ಎಲ್ಲರಿಗೂ ನಮಸ್ಕಾರಗಳು. ಪೂಜ್ಯ ಶ್ರೀ ಶಿವಂ ಗುರುಗಳ ದಿವ್ಯ ಪಾದಾರವಿಂದಗಳಿಗೆ ಹೃತ್ಪೂರ್ವಕವಾಗಿ ನಮಸ್ಕಾರಗಳನ್ನು ಮಾಡ್ತೇನೆ. ಇವತ್ತು ಸಮಸ್ಯೆಯ ಮೂಲ ಜಾತಕರ ಒನ್ ವೇ ಅಥವಾ ಟೂ ವೇ ಅನ್ನುವಂತಹ ದೃಷ್ಟಿಕೋನ, ಇದ್ರ ಬಗ್ಗೆ ಕೆಲವೊಂದು ವಿಷಯಗಳನ್ನ ಚರ್ಚೆ ಮಾಡೋದು. ಇವತ್ತು ಮನುಷ್ಯ ಯಾವ ರೀತಿ ವರ್ಕ್ ಮಾಡ್ತಾನೆ, ಮನುಷ್ಯನ ದೇಹ ಯಾವ ರೀತಿ ವರ್ಕ್ ಆಗುತ್ತೆ, ಅದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ನಾವು ಕಣ್ಣಿಂದ ನೋಡ್ತೀವಿ, ಆಗ ಆ ವಿಷಯ ಮೆದುಳಿಗೆ ಹೋಗುತ್ತೆ. ಮೆದುಳು ಆ ವಿಷಯಕ್ಕೆ ಹೇಗ್ ಪ್ರತಿಕ್ರಿಯಿಸ್ಬೇಕು ಅಂತ ಹೇಳುತ್ತೆ. ಆಗ ನಾವು ಅದನ್ನ ಪ್ರತಿಕ್ರಿಯೆ ಮಾಡ್ತೇವೆ ಬಾಯಿಯ ಮೂಲಕ. ಸೊ ಇಲ್ಲಿ ನಾವು ತಿಳಿಬೇಕಾದದ್ದು ಏನಪ್ಪಾ ಅಂತಂದ್ರೆ, ಕಣ್ಣು, ಕಿವಿ, ಚರ್ಮ ಇವು ನಮ್ ಮೆದುಳಿಗೆ ಇನ್ಪುಟ್ ಕೊಡ್ತವೆ. ಈ ಇನ್ಪುಟ್ ತಗೊಂಡು ಬ್ರೈನ್ ಅದಕ್ಕೆ ಬಾಯಿಯ ಮೂಲಕ ಅಥವಾ ಕೈ ಕಾಲುಗಳ ಮೂಲಕ ಪ್ರತಿಕ್ರಿಯೆಯನ್ನ ಕೊಡುತ್ತೆ. ಒಂದ್ ವೇಳೆ ಇನ್ಪುಟ್ ರಾಂಗ್ ಆಗಿದ್ರೆ ಔಟ್ಪುಟ್ ಕೂಡ ಬರೋದು ರಾಂಗ್ ಆಗೇ ಇರುತ್ತೆ. ಬಹುತೇಕ ಸಂದರ್ಭದಲ್ಲಿ ಇದೇ ತರನೇ ಆಗುತ್ತೆ. ಒಂದೇನಾದ್ರೂ ನಾವು ಇನ್ಪುಟ್ ಏನೋ ಒಂದ್ ತಗೊಂಡಿರ್ತೀವಿ, ಅದಕ್ಕೆ ಔಟ್ಪುಟ್ ಮತ್ತೊಂದೇನೋ ಕೊಡ್ತೀವಿ. ಈಗ ಜಾತಕದಲ್ಲಿ ಕಣ್ಣಿಗೆ ಸೂರ್ಯ ಮತ್ತೆ ಚಂದ್ರ ಕಾರಕರಾಗ್ತಾರೆ. ಸೂರ್ಯ ಚಂದ್ರ ಏನಾದ್ರೂ ಒನ್ ವೇ ರಾಶಿಗಳಲ್ಲಿದ್ರೆ ಆಗ ಅವ್ರದ್ದು ನೋಡುವಂತಹ ವೇ ಕೂಡ ಒಂದೇ ಆಗಿರುತ್ತೆ. ಈಗ ಒನ್ ವೇ ರಾಶಿಗಳು ಯಾವಪ್ಪ ಅಂದ್ರೆ ನಮ್ಗೆಲ್ಲ ಗೊತ್ತಿರೋಂಗೆ ನಾಲ್ಕ್ ಇಲ್ಲಿ ಒನ್ ವೇ ಟೂ ವೇ ತಿಳ್ಕೊಬೇಕು ಅಂದ್ರೆ ನಾವು ತತ್ವಗಳನ್ನ ಅವಲಂಬಿಸ್ಬೇಕಾಗತ್ತೆ. ಈಗ ಒನ್ ವೇ ತತ್ವಗಳು ಯಾವಪ್ಪ ಅಂತಂದ್ರೆ ಅಗ್ನಿ ಮತ್ತೆ ವಾಯು ತತ್ವಗಳು. ಅದೇ ರೀತಿ ಟೂ ವೇ ತತ್ವಗಳು ಅಂತಂದ್ರೆ ಜಲ ಮತ್ತೆ ಪೃಥ್ವಿ ತತ್ವಗಳಾಗಿರ್ತವೆ. ಈಗ ಕಣ್ಣಿಗೆ ಸೂರ್ಯ ಚಂದ್ರ ಕಾರಕರಾಗ್ತಾರೆ ಅಂತಂದಾಗ ಸೂರ್ಯ ಚಂದ್ರ ಒನ್ ವೇ ರಾಶಿಗಳಲ್ಲಿದ್ರೆ, ಒನ್ ವೇ ರಾಶಿಗಳು ಅಂದ್ರೆ ಅಗ್ನಿ ಮತ್ತೆ ವಾಯು ತತ್ವಗಳಲ್ಲಿತ್ತು ಅಂತಂದ್ರೆ ಅವರದ್ದು ನೋಡುವ ವೇ ಕೂಡ ಒಂದೇ ಆಗಿರುತ್ತೆ. ಏನೋ ಒಂದ್ ನೋಡ್ತಾರೆ, ಇನ್ನೊಬ್ರಿಗೆ ಏನೋ ಒಂದ್ ಹೇಳ್ತಾರೆ, ಆ ತರ ಆಗಿರುತ್ತೆ. ಅಂದ್ರೆ ಯಾವುದೇ ಒಂದ್ ಘಟನೆಯನ್ನ, ವಿಷಯವನ್ನ ಎರಡು ದೃಷ್ಟಿಕೋನದಿಂದ ನೋಡೋದೇ ಇಲ್ಲ. ಎಕ್ಸಾಂಪಲ್, ಏನಾದ್ರೂ ಒಂದ್ ಆಕ್ಸಿಡೆಂಟ್ ಆಗಿರುತ್ತೆ ಅಂತಂದ್ರೆ ಅವರು ಒಂದು ದೃಷ್ಟಿಯಿಂದ ಮಾತ್ರ ನೋಡ್ತಾರೆ. ಎರಡ್ ಕಡೆಯಿಂದನೂ, ಆ ಕಡೆಯಿಂದ ಬರೋರ್ದು ಈ ಕಡೆಯಿಂದ ಬರೋರ್ದು ದೃಷ್ಟಿಕೋನವನ್ನ ನೋಡೋದೇ ಇಲ್ಲ, ಒಬ್ಬರದೇ ದೃಷ್ಟಿಯಲ್ಲಿ ನೋಡ್ತಾರೆ. ಈಗ ಇನ್ನೊಂದು ಎಕ್ಸಾಂಪಲ್ ಅಂತಂದ್ರೆ, ನಾವೊಂದ್ ನಮ್ ಮಗ ಅಥವಾ ಮಗಳು ಯಾರ್ದೋ ಜೊತೆಲಿ ಮಾತಾಡ್ತಾ ಇದ್ದಾರೆ ಅಂತ ನೋಡಿದ್ವಿ ಅಪ್ಪ ಅಂತಂದ್ರೆ ಅದಕ್ಕೆ ಇನ್ನೊಂದೇನೋ ಕಲ್ಪಿಸ್ಕೊಂಡು ಅವ್ರನ್ನ ಬೈಯೋದು ಮಾಡೋದು ಮಾಡ್ತಾ ಇರ್ತಾರೆ ಕೆಲವೊಬ್ಬರು. ಅದೇ ತರ ಇದು ಈಗ ಕಣ್ಣು, ಕಿವಿ ಇವು ಪೂರ್ವಗ್ರಹ ಪೀಡಿತರಾಗಿ ಆಗಿರುತ್ತವೆ. ಸೊ ಒನ್ ವೇ ಜಾತಕರು ಏನಪ್ಪಾ ಅಂದ್ರೆ ಪೂರ್ವಾಗ್ರಹ ಪೀಡಿತರು. ಈಗ ಕಣ್ಣು ಒನ್ ವೇ ಅಂತಂದ್ರೆ ಅವರು ವಾಸ್ತವವನ್ನ ನೋಡೋದಿಲ್ಲ, ಅವರು ಅಸಂಪ್ಷನ್ಸ್ ನ ಇಟ್ಕೊಂಡಿರ್ತಾರೆ, ಪೂರ್ವಾಗ್ರಹ ಪೀಡಿತರಾಗಿರ್ತಾರೆ. ಸೊ ಅವ್ರು ಅವ್ರಿಗೆ ಬೇಕಾದಷ್ಟನ್ನ ಮಾತ್ರ ನೋಡ್ತಾರೆ. ಮತ್ತೆ ಇನ್ನೊಂದು ಎಕ್ಸಾಂಪಲ್ ಹೇಳೋದಾಯ್ತು ಅಂದ್ರೆ, ಹೆಂಡತಿ ಮತ್ತೆ ತಾಯಿ ಜಗಳ ಆಡ್ತಾ ಇದ್ದಾರೆ ಅಂತಂದ್ರೆ ಮಗ ಒಂದು ಹೆಂಡತಿ ಕಡೆ ಆದ್ರೂ ಇರ್ತಾನೆ, ಇಲ್ಲ ತಾಯಿ ಕಡೆ ಆದ್ರೂ ಇರ್ತಾನೆ. ಅವರಿಬ್ರು ಜಗಳದ ಕಾರಣ ಎರಡು ಕಡೆಯಿಂದನೂ ಕೇಳಿಸ್ಕೊಳ್ಳೋದೇ ಇಲ್ಲ, ಯಾವಾಗ್ಲೂ ಒನ್ ವೇ ಅಲ್ಲಿ ಮಾತ್ರ ಕೇಳಿಸ್ಕೊಳ್ತಾರೆ. ಸೊ ಇದ್ರಿಂದ ಸಮಸ್ಯೆಗಳು ಆಗುತ್ತೆ ಅಂತ ಹೇಳ್ಬೋದು. ಈಗ ಒಟ್ಟಲ್ಲಿ ಸಂಬಂಧಗಳಲ್ಲಿ ಎರಡು ತರವಾದಂತ ಸಂಬಂಧಗಳಿರುತ್ತೆ. ಹುಟ್ಟಿನಿಂದ ಬಂದಂತ ಸಂಬಂಧಗಳು ಮತ್ತೆ ನಾವು ಕಟ್ಕೊಂಡಂತ ಸಂಬಂಧಗಳು ಅಂತ. ಈಗ ಅಕ್ಕ ತಂಗಿಯರು ಇರ್ತಾರೆ, ಒಮ್ಮೆ ತುಂಬಾ ಜಗಳ ಆಡಿ ಜೀವನದಲ್ಲಿ ಮತ್ತೆ ಮುಖ ನೋಡಲ್ಲಪ್ಪ ಅನ್ನೋಂತ ಹಂತಕ್ಕೆ ಬಂದಿರ್ತಾರೆ. ಆದ್ರೆ ಒಂದ್ 15 ದಿನಕ್ಕೆ ಮತ್ತೆ ಮಾತಾಡ್ತಾ ಇರ್ತಾರೆ, ಚೆನ್ನಾಗೇ ಮಾತಾಡ್ತಾ ಇರ್ತಾರೆ. ಅದನ್ನೇನಾದ್ರೂ ಬೇರೆಯವ್ರು ಮೂರನೇವ್ರು ಪ್ರಶ್ನೆ ಮಾಡಿದ್ರೆ ಏನ್ ಹೇಳ್ತಾರೆ, ಏನೋ ಒಂದ್ ಹೇಳಿ ಅಂದ್ರೆ ಒಂದ್ ಮಾತು ಬರುತ್ತೆ ಒಂದ್ ಮಾತು ಹೋಗುತ್ತೆ ಅಂತ ಹೇಳ್ಬಿಟ್ಟು ತೇಲಿಸ್ಬಿಡ್ತಾರೆ. ನಾವು ಹುಟ್ಟದಾಗಿಂದ ಬಂದ ಸಮಸ್ಯೆಗಳನ್ನ ಬೇರ್ಪಡಿಸೋದು ತುಂಬಾ ಕಷ್ಟ ಆಗತ್ತೆ. ಆದ್ರೆ ಕಟ್ಕೊಂಡ್ ಸಂಬಂಧಗಳಲ್ಲಿ ಸ್ವಲ್ಪ ವ್ಯತ್ಯಾಸ ಆದ್ರೂ ಅಲ್ಲಿಗೆ ಚಾಪ್ಟರ್ ಕ್ಲೋಸ್ ಆಗತ್ತೆ. ಯಾವುದೇ ಕಾರಣಕ್ಕೂ ಸರಿಪಡಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ, ಮತ್ತೆ ಅದು ನಮ್ಗೆ ನೋವನ್ನ ಕೊಡುತ್ತೆ. ಈ ಕಟ್ಕೊಂಡ್ ಸಂಬಂಧಗಳು ಯಾವ್ಯಾವಪ್ಪ ಅಂತ ನೋಡೋದಾದ್ರೆ, ಸ್ನೇಹಿತರನ್ನ ನಾವು ಮಾಡ್ಕೊಳ್ತೇವೆ, ಬೆಳೆಸ್ತೇವೆ, ಕಷ್ಟಕ್ಕೆ ಆಗ್ತಾರೆ ಅಂತ ಹೇಳ್ಬಿಟ್ಟು. ಆದ್ರೆ ಇಲ್ಲಿ ಸ್ನೇಹಿತರಿಗೆ ಕಾರಕರಾಗಿರೋರು ಬುಧ ಗ್ರಹರು. ಅವರು ಟೂ ವೇ ರಾಶಿಯಲ್ಲಿದ್ರೆ ಜಾತಕರ ಸ್ನೇಹಿತರು ಉಪಯೋಗಕ್ಕೆ ಬರ್ತಾರೆ. ಇಲ್ಲ ಅಪ್ಪ ಅಂದ್ರೆ ಒನ್ ವೇ ರಾಶಿಯಲ್ಲಿದ್ರು ಅಂತಂದ್ರೆ there is no use. ಅದೇ ರೀತಿ ಇನ್ನೊಂದು ಕಟ್ಕೊಂಡ್ ಸಂಬಂಧ ಅಂದ್ರೆ ರಕ್ತ ಸಂಬಂಧಿಕರು, ಅದು ಕಾರಕ ಕುಜ. ಈಗ ಕುಜ ಟೂ ವೇ ರಾಶಿಯಲ್ಲಿತ್ತು ಅಂತಂದ್ರೆ ಜಾತಕರು ಎಲ್ಲಾ ರಕ್ತ ಸಂಬಂಧಿಕರು ಕೂಡ ಒಳ್ಳೆಯವರೇ, ಉಪಯೋಗಕ್ಕೆ ಬರುವಂತವ್ರು. ಇವ್ರ ಜಾತಕರಿಗೆ ಎಲ್ಲಾ ತರದ ಸಹಕಾರ ಸಹಾಯವನ್ನ ಮಾಡ್ತಾರೆ. ಏನಾದ್ರೂ ಕುಜ ಒನ್ ವೇ ರಾಶಿಯಲ್ಲಿದ್ರ ಅಂದ್ರೆ ಮುಗೀತು, ಅವರಿಂದ ಕ್ರಿಯೆ ಮತ್ತೆ ಪ್ರತಿಕ್ರಿಯೆಗಳನ್ನ ಜಾತಕರು ನಿರೀಕ್ಷಣೆ ಮಾಡೋ ಹಂಗಿರಲ್ಲ. ಯಾವಾಗ್ಲೂ ಜಾತಕರ ಸಂಬಂಧಿಕರು ಅವರದ್ದೇ ಆದ ರೀತಿಯಲ್ಲಿ ಅವರದ್ದೇ ಆದ ಲೋಕದಲ್ಲಿ ಬದುಕ್ತಿರ್ತಾರೆ. ಅವರೊಡನೆ ಇವು ಜಾತಕರಿಗೆ ಹೊಂದಾಣಿಕೆ ಆಗಲ್ಲ. ಇಲ್ಲಿ ಗುಡ್ ಇಂಟ್ರಾಕ್ಷನ್ ಇರೋದಿಲ್ಲ, ಸ್ಪಂದನೆನೂ ಸಿಗೋದಿಲ್ಲ.
ಈಗ ನೋಡ್ರಿ, ಕೆಲವೊಬ್ರಿಗೆ ಕಸಿನ್ಸ್ ಎಲ್ಲ ತುಂಬಾ ಯೂಸ್ಫುಲ್ ಆಗಿರ್ತಾರೆ, ಫ್ರೆಂಡ್ಲಿ ಆಗಿರ್ತಾರೆ. ಆದ್ರೆ ಇನ್ನು ಕೆಲವರಿಗೆ ಅವರು ಯೂಸ್ಲೆಸ್. ಕಾರಣ ಏನಪ್ಪಾ ಅಂದ್ರೆ ಕುಜ ಒನ್ ವೇ ರಾಶಿಯಲ್ಲಿರುತ್ತೆ. ಕೆಲವೊಂದ್ ಸತಿ ಒಂದ್ ಏಜ್ ಆದ್ಮೇಲೆ ವ್ಯಕ್ತಿಗೆ ಸಮಾನ ವಯಸ್ಕರು ಮತ್ತೆ ಸಮಾನ ಮನಸ್ಕರ ಅವಶ್ಯಕತೆ ಇರುತ್ತೆ. ಟೂ ವೇ ಇತ್ತು ಅಂತಂದ್ರೆ ಸಮಾನ ಮನಸ್ಕರು ಇರ್ತಾರೆ, ಒನ್ ವೇ ಇದ್ರೆ ಸಮಸ್ಯೆ ಆಗುತ್ತೆ. ಇದು 35-40 ಆಸ್ಪಾಸಿನ ವ್ಯಕ್ತಿಗಳದ್ದು ಇದು ಎಕ್ಸ್ಪೀರಿಯನ್ಸ್ ಇರುತ್ತೆ. ಸ್ನೇಹಿತರು, ರಕ್ತ ಸಂಬಂಧಿಕರು ಹೊಂದಾಣಿಕೆ ಆಗದೆ ಅವರೆಲ್ಲ ಗೋಳಾಡ್ತಾ ಇರ್ತಾರೆ. ಇದಕ್ಕಿಂತ ಮುಂದೆ ಹೋದಾಗ ಕೆಲವೊಂದ್ ಮನೆಗಳಲ್ಲಿ ಅತ್ತೆ ಮಾವರ ಜೊತೆ ಸೊಸೆ ಅಥವಾ ಅಳಿಯಗಳಿಗೆ ಆಗ್ತಾ ಇರಲ್ಲ. ಇದಕ್ಕೆ ಕಾರಣ ಏನು ಅಂತ ಅಂದ್ರೆ, ಸೂರ್ಯ ಜಾತಕರಲ್ಲಿ ಮಾವನಿಗೆ ಕಾರಕನಾಗ್ತಾನೆ, ಚಂದ್ರ ಅತ್ತೆಗೆ ಕಾರಕ ಇರ್ತಾನೆ. ಅವ್ರೇನಾದ್ರೂ ಒನ್ ವೇ ಅಲ್ಲಿದ್ರೆ ಕೋಆರ್ಡಿನೇಷನ್ಸ್ ಇರಲ್ಲ, ಎಷ್ಟೇ ಕನ್ವೀನಿಯನ್ಸ್ ಮಾಡಿದ್ರು ಆಗದೇ ಇಲ್ಲ. ಒಟ್ಟಲ್ಲಿ ಕಟ್ಕೊಂಡ್ ಸಂಬಂಧಗಳು ಸ್ಟ್ರೆಸ್ನ ಕ್ರಿಯೇಟ್ ಮಾಡ್ತವೆ. ಇನ್ನು ಪುರುಷ ಜಾತಕದಲ್ಲಿ ಶುಕ್ರ ಹೆಂಡತಿಗೆ ಕಾರಕ ಆಗ್ತಾನೆ, ಸ್ತ್ರೀ ಜಾತಕದಲ್ಲಿ ಕುಜ ಗಂಡನಿಗೆ ಕಾರಕ ಆಗ್ತಾನೆ. ಶುಕ್ರ ಟೂ ವೇ ರಾಶಿಯಲ್ಲಿದ್ನಪ್ಪ ಅಂತಂದ್ರೆ ಹೆಂಡತಿ ತುಂಬಾ ಹೊಂದಾಣಿಕೆ ಉಳ್ಳವಳಾಗಿರ್ತಾಳೆ, ಸ್ಪಂದಿಸೋಳಾಗಿರ್ತಾಳೆ. ಆದ್ರೆ ಅದೇ ಒನ್ ವೇ ರಾಶಿಯಲ್ಲಿದ್ರೆ ಅಲ್ಲಿಗೆ ಮುಗ್ದೆ ಹೋಯ್ತು ಗಂಡನ ಕತೆ. ಅದೇ ರೀತಿ ಗಂಡಕಾರಕ ಕುಜ ಟೂ ವೇ ರಾಶಿಯಲ್ಲಿದ್ರೆ ಕ್ರಿಯೆಗೆ ಪ್ರತಿಕ್ರಿಯೆ ಇರುತ್ತೆ. ಇನ್ನು ಪ್ರತಿಯೊಂದು ಸಂಬಂಧಗಳ ಮೂಲ ಗುಣ ಅಂತಂದ್ರೆ ನೀವೇನ್ ಕೊಡ್ತೀರೋ ಅದು ತಿರುಗ್ ವಾಪಸ್ ಬರತ್ತೆ. ಹಾಗಾಗಿ ಸ್ನೇಹಿತರು, ರಕ್ತ ಸಂಬಂಧಿಕರು, ಗಂಡ, ಹೆಂಡತಿ, ಅತ್ತೆ, ಮಾವ ಎಲ್ರೂ ಒತ್ತಡಕ್ಕೆ ಸಿಲುಕೊಂಡಿರ್ತಾರೆ. ಅತಿ ಹೆಚ್ಚು ಒತ್ತಡವಿರುವ ಸಂಬಂಧಗಳು ಅಂದ್ರೇನೆ ಇವು. Especially in 30 to 45 years ಇವರೆಲ್ಲ ಒತ್ತಡವಿರುವ ಸಂಬಂಧಗಳಾಗಿರುತ್ತೆ. ಆಫ್ಟರ್ 45 ಅಂತಂದ್ರೆ ಎಲ್ಲರಿಗೂ ಜೀವನ ಒಂದು ಅನುಭವವನ್ನ ಕಲ್ಸಿರುತ್ತೆ. ಸೊ ಯಾವ ಸಂಬಂಧಗಳಿಗೂ ಕೂಡ ಅವರು ತಲೆ ಕೆಡಿಸ್ಕೊಳ್ಳಲ್ಲ. ಸೊ ನಾವು 30 to 45 ಇರೋರು ಯಾವುದೇ ರೀತಿ ತಲೆ ಕೆಡಿಸ್ಕೊಳ್ದಂಗೆ ಸ್ಟ್ರೆಸ್ ಇಂದ ಹೊರಬರ್ಬೇಕಾಗತ್ತೆ. ಇಲ್ಲಿ acceptancy is the best remedy ಅಂತ ಹೇಳ್ಬೋದು. ಸೊ 30 to 45 ಅಲ್ಲಿ ಇನ್ನೊಂದು ತಲೆಗಚ್ಕೊಂಡಿರ್ತಾರೆ, ಅದು ಜಾತಿ ಅಥವಾ ಕ್ಯಾಸ್ಟ್. ಎಲ್ಲೇ ಹೋದ್ರು ನಮ್ ಜಾತಿ ಅಂತ ಅಂದ ತಕ್ಷಣ ಕ್ಲೋಸ್ನೆಸ್ಸು, ಫ್ರೆಂಡ್ಶಿಪ್ಪು, ಕಂಫರ್ಟು, ಎಕ್ಸ್ಪೆಕ್ಟೇಷನ್ಸ್ ಎಲ್ಲ ಕ್ರಿಯೇಟ್ ಆಗ್ಬಿಡತ್ತೆ. ಗೊತ್ತಿಲ್ಲದ ಜಾಗಗಳಲ್ಲೂ ನಮ್ಮವರು, ನಮ್ ಜಾತಿಯವರು ಸಿಕ್ಕಾಗ ತುಂಬಾ ರಿಲ್ಯಾಕ್ಸ್ ಆಗ್ಬಿಡತ್ತೆ, ನಂಬಿಕೆ ಬರುತ್ತೆ. ಕ್ಯಾಸ್ಟ್ ಹೆಸರು ಹೇಳ್ಕೊಂಡು ಕೆಲವರು ಸಾಧಿಸೋಕ್ ಹೋಗ್ತಾರೆ. ಆದ್ರೆ ಅದರಲ್ಲಿ ಅವರು ಮುಂದುವರಿಬೋದು ಅಥವಾ ಯಶಸ್ ಗಳಿಸ್ಬೋದು ಅಥವಾ ಫೇಲ್ ಆಗ್ಬೋದು. ಸೊ ಈಗ ಶನಿ ಜಾತಿ ಕಾರಕ ಆಗ್ತಾರೆ. ಯಾವುದೇ ಜಾತಿ ಇದ್ರೂ ಶನಿ ಅದಕ್ಕೆ ಕಾರಕ ಆಗ್ತಾನೆ. ಶನಿ ಒನ್ ವೇ ರಾಶಿಯಲ್ಲಿದ್ರೆ ನಿಮ್ ಜಾತಿ ಒನ್ ವೇ, ನಿಮ್ ಜಾತಿ ಜನರು ನಿಮ್ಗೆ ಒನ್ ವೇ ಅಂದ್ರೆ ಯೂಸ್ಫುಲ್ ಆಗಿ ಇರಲ್ಲ. ಇನ್ನು ಶನಿ ಟೂ ವೇ ರಾಶಿಯಲ್ಲಿದ್ರೆ ಅದು ಟೂ ವೇ ಅಂದ್ರೆ ನಿಮ್ಗೆ ಆ ನಿಮ್ ಜಾತಿಯ ಜನರು ತುಂಬಾ ಉಪಯುಕ್ತರಾಗ್ತಾರೆ, ಕೆಲ್ಸಕ್ ಬರ್ತಾರೆ. ಜಾತಿ ಅನ್ನೋದು ಕೂಡ ಮನುಷ್ಯನಿಗೆ ಕಟ್ಟಿಕೊಂಡ ಸಂಬಂಧ ಆಗಿರುತ್ತೆ. ಅದು ಒನ್ ವೇ ಇದ್ದಾಗ ಅವನು ಜಾತಕರು ತುಂಬಾ ವಿಲವಿಲ ಅಂತ ಒದ್ದಾಡ್ಬಿಡ್ತಾರೆ. ಸೊ ಎಲ್ರು ಕಟ್ಕೊಂಡ ಸಂಬಂಧಗಳನ್ನ ಗುರುತಿಸ್ಬೇಕಾಗತ್ತೆ. ಅದ್ರಲ್ಲಿ ಒನ್ ವೇ ಸಂಬಂಧಗಳಿದ್ರೆ ಅದ್ರ ಬಗ್ಗೆ ಗೌರವ, ಪ್ರೀತಿ ಇರ್ಬೇಕಾಗತ್ತೆ. ಅವ್ರ ಜೊತೆ ತುಂಬಾ ಸಾಫ್ಟ್ ಆಗಿ ಯಾವುದೇ ರೀತಿಯ ನಿರೀಕ್ಷೆಗಳಿಲ್ಲದ ತರ ವರ್ತಿಸ್ಬೇಕಾಗತ್ತೆ. ಅವ್ರ ಬಗ್ಗೆ ಜಾಸ್ತಿ ಯೋಚನೆ ಮಾಡಬಾರ್ದು. ಟೂ ವೇ ಸಂಬಂಧಗಳಿದ್ರೆ ಅವ್ರು ಚೆನ್ನಾಗಿ ಜೆಲ್ಲಾಗ್ತಾರೆ, ವಿಶ್ವಾಸದಲ್ಲಿರ್ತಾರೆ, ಅದನ್ನ ಮುಂದುವರ್ಸ್ಕೊಂಡು ಆರಾಮ್ಸೆ ಹೋಗ್ಬೋದಾಗುತ್ತೆ. ಸೊ ಸಮಸ್ಯೆಗೆ ಏನು ಕಾರಣ ಅಂತಂದ್ರೆ ಅಜ್ಞಾನ. ನಮ್ಗೆ ನಮ್ದು ಟೂ ವೇ ಜಾತಕನೋ ಅಥವಾ ಒನ್ ವೇ, ನಮ್ ಮುಂದೆ ಇರೋರು ಟೂ ವೇ ಅಲ್ಲಿದ್ದಾರೋ ಒನ್ ವೇ ಅಲ್ಲಿದ್ದಾರೋ ಅನ್ನೋದು ನಮ್ಗೆ ಗೊತ್ತಿರೋದಿಲ್ಲ. ಸೊ ಅದನ್ನ ತಿಳ್ಕೊಂಡು ನಾವು ನಮ್ ಜೀವನದಲ್ಲಿ ಮುಂದುವರಿಬೇಕಾಗತ್ತೆ. ಇದನ್ನ ನಾವು ಕೆಲವೊಂದು ಜಾತಕಗಳ ಮೂಲಕ ಚರ್ಚೆ ಮಾಡೋಣ. ಮೊದಲನೇ ಜಾತಕ ಇದೊಂದು ಪುರುಷ ಜಾತಕ ಆಗಿದೆ. ಇವರಲ್ಲಿ ಜೀವಕಾರಕರು ಗುರುಗ್ರಹರು ಇರೋದ್ರಿಂದ ಇವರು ಟೂ ವೇ ರಾಶಿಯಲ್ಲಿದ್ದಾರೆ ಅಂತ ಹೇಳ್ಬೋದು. ಇವರು ಟೂ ವೇ ವರ್ತನೆ ಉಳ್ಳವರಾಗಿರ್ತಾರೆ. ಇವ್ರ ಹತ್ರ ಕ್ರಿಯೆಗೆ ಪ್ರತಿಕ್ರಿಯೆ ಇರುತ್ತೆ. ಇವ್ರ ಈ ಜಾತಕದಲ್ಲಿ ಒನ್ ವೇ ಅಲ್ಲಿ ಯಾರಪ್ಪ ಇದ್ದಾರೆ, ಇವರಿಗೆ ಯಾರು ಇವ್ರಿಗೆ ಸ್ಪಂದಿಸಲ್ಲ ಅಂತ ಅಂದ್ರೆ ಕುಜ ಅಂತಂದ್ರೆ ಇವರಿಗೆ ಕುಜ ಇವರಿಗೆ ವಾಯು ತತ್ವದಲ್ಲಿದ್ದಾನೆ. ಸೊ ಈ ವಾಯು ತತ್ವ ಅಂತ ಅಂದ್ರೆ ಇವರು ಒನ್ ವೇ ರಾಶಿಯಲ್ಲಿರೋರು. ಈ ಕುಜ ಏನಕ್ಕೆ ಕಾರಕ ಆಗ್ತಾರೆ ಅಂದ್ರೆ ರಕ್ತ ಸಂಬಂಧಿಕರು. ಇವರಿಗೆ ರಕ್ತ ಸಂಬಂಧಿಕರು ಅಷ್ಟೊಂದು ಯೂಸ್ಫುಲ್ ಆಗಿರೋದಿಲ್ಲ. ಇವರಿಗೆ ಅಷ್ಟೊಂದು ಸಂದರ್ಭಕ್ಕೆ ಅನುಕೂಲಕರವಾಗಿ ಆಗ್ ಬರೋದಿಲ್ಲ ಅಂತ ಹೇಳ್ಬೋದು. ಇನ್ನು ಶುಕ್ರ ಕೂಡ ವಾಯುತತ್ವದಲ್ಲಿದ್ದಾನೆ. ಸೊ ಈ ಶುಕ್ರ ಏನಕ್ಕೆ ಕಾರಕ ಆಗ್ತಾರೆ ಅಂತ ಅಂದ್ರೆ, ಜಾತಕರು ಪುರುಷ ಜಾತಕರಾಗಿದ್ರೆ ಅವರಿಗೆ ಶುಕ್ರರು ಹೆಂಡತಿ ಕಾರಕರಾಗ್ತಾರೆ. ಸೊ ಈ ಹೆಂಡತಿಯು ಕೂಡ ಇವರಿಗೆ ಆಗ್ ಬರೋದಿಲ್ಲ. ಗಂಡ ಒಂದ್ ಹೇಳಿದ್ರೆ ಆ ಹೆಂಡತಿ ಒಂಥರ ಕೇಳಿಸ್ಕೊಂಡು ಅದನ್ನ ಮಾಡ್ತಾಳೆ, ಆ ತರ ಇರುತ್ತೆ. ಇನ್ನು ಬುಧ ಗ್ರಹರು ಕೂಡ ಇವರಿಗೆ ವಾಯು ತತ್ವದಲ್ಲಿದ್ದಾರೆ. ಸೊ ಸ್ನೇಹಿತರು, ತಂಗಿ ಇವರುಗಳು ಕೂಡ ಈ ಜಾತಕರಿಗೆ ಆಗ್ ಬರೋದಿಲ್ಲ. ಈ ಜಾತಕರಿಗೆ ಅಂದ್ರೆ ರಕ್ತ ಸಂಬಂಧಿಕರು, ಹೆಂಡತಿ, ಸ್ನೇಹಿತರು, ತಂಗಿ ಇವರೆಲ್ಲರೂ ಒನ್ ವೇ ರಾಶಿಯಲ್ಲಿರೋದ್ರಿಂದ ಇವರು ಅವ್ರಗಳ ಬಗ್ಗೆ ಚಿಂತೆಯನ್ನ ಮಾಡ್ದಲೆ ಹೆಂಗಾಗುತ್ತೋ ಹಂಗೆ ಹೋಗ್ತಾ ಇರ್ಬೇಕು. ಅದೇ ತರ ಈ ಜಾತಕರಿಗೆ ಟೂ ವೇ ಸಂಬಂಧಗಳು ಅಂತಂದ್ರೆ ಚಂದ್ರ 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 ಎಲ್ಲಿ ಬರ್ತಾನೆ? ಜಲರಾಶಿಯಲ್ಲಿ ಬರ್ತಾನೆ. ಸೊ ಇಲ್ಲಿ ತಾಯಿ, ಅತ್ತೆ, ಮಗಳು, ಚಂದ್ರ ತಾಯಿ, ಅತ್ತೆ, ಮಗಳು, ಸೊಸೆ ಇವರಿಗೆ ಕಾರಕನಾಗ್ತಾನೆ. ಇವ್ರುಗಳು ಈ ಜಾತಕರಿಗೆ ಹೊಂದಾಣಿಕೆ ಆಗ್ತಾರೆ. ಇನ್ನು ಸೂರ್ಯ ತಂದೆ, ಮಾವ, ಅಳಿಯನಿಗೆ ಕಾರಕನಾಗ್ತಾನೆ. ಸೂರ್ಯ ಇದ್ರಲ್ಲಿ ಭೂಮಿ ತತ್ವದಲ್ಲಿ ಬರ್ತಾನೆ. ಸೊ ಇವ್ರುಗಳು ಕೂಡ ಟೂ ವೇ ರಾಶಿಯಲ್ಲಿದ್ದಾರೆ. ಇವರಿಂದ ಕೂಡ ಜಾತಕರಿಗೆ ತುಂಬಾ ಹೆಲ್ಪ್ ಆಗತ್ತೆ. ಇನ್ನು ಶನಿ ಗ್ರಹರು ಬಂದ್ಬಿಟ್ಟು ಇವರಲ್ಲಿ ಜಲತತ್ವದಲ್ಲಿದ್ದಾನೆ, ಮೀನ ರಾಶಿಯಲ್ಲಿದ್ದಾನೆ. ಸೊ ಇವರಿಗೆ ಕೂಡ ಜಾತಿಯವರಿಂದ ಇವರಿಗೆ ತುಂಬಾ ಹೆಲ್ಪ್ ಆಗತ್ತೆ ಅಂತ, ಜಾತಿಯವರಿಂದ ಕೂಡ ಇವರಿಗೆ ತುಂಬಾ ಹೆಲ್ಪ್ ಆಗತ್ತೆ ಅಂತ ಹೇಳ್ಬೋದು. ಒಟ್ನಲ್ಲಿ ತಾಯಿ ಆಗ್ಲಿ, ಅತ್ತೆ, ಮಗಳು, ತಂದೆ, ಮಾವ, ಅಳಿಯ, ಜಾತಿ ಇವ್ರುಗಳಿಂದ ಈ ಜಾತಕರಿಗೆ ತುಂಬಾ ಯಶಸ್ಸು ಸಿಗತ್ತೆ ಅಂತ ಹೇಳ್ಬೋದು. ಇನ್ನು ಎರಡನೇ ಜಾತಕ ನೋಡೋಣ. ಇದು ಒಂದು ಸ್ತ್ರೀ ಜಾತಕ ಆಗಿದೆ. ಇದರಲ್ಲಿ ಜೀವಕಾರಕ ಶುಕ್ರರು ಒನ್ ವೇ ರಾಶಿಯಲ್ಲಿದ್ದಾರೆ, ಮೇಷರಾಶಿ ಒನ್ ವೇ ರಾಶಿಯಲ್ಲಿದ್ದಾರೆ, ಅಗ್ನಿ ತತ್ವದಲ್ಲಿದ್ದಾರೆ. ಸೊ ಈ ಜಾತಕರು ಯಾರಿಗೂ ಕೂಡ ಅಷ್ಟೊಂದು ಸರಿಯಾಗಿ ರೆಸ್ಪಾನ್ಸ್ ಕೊಡೋದಿಲ್ಲ, ಒಂಥರ ಮೂಡಿ ಫೆಲೋ. ಇವರಿಗೆ ಒನ್ ವೇ ಅಲ್ಲಿರುವವರು ಯಾರಪ್ಪ ಅಂತಂದ್ರೆ ಬುಧ ಗ್ರಹರು. ಬುಧ ಗ್ರಹರು ಇಲ್ಲಿ ಬುಧ ಗ್ರಹರು ಕೂಡ ಅಗ್ನಿ ತತ್ವದಲ್ಲೇ ಇದ್ದಾರೆ ಮೇಷರಾಶಿಯಲ್ಲಿ. ಇವರು ಕೂಡ ಒನ್ ವೇ ರಾಶಿಯಲ್ಲಿರೋದ್ರಿಂದ ಸ್ನೇಹಿತರಿಂದ ಇವರಿಗೆ ಅಷ್ಟೊಂದು ಉಪಯೋಗ ಇಲ್ಲ. ಇನ್ನು ಶುಕ್ರಗ್ರಹರು ಆ ಅಕ್ಕನಿಗೂ ಕಾರಕರಾಗ್ತಾರೆ. ಅವ್ರ ಜೀವಕಾರಕರು ಹೌದು. ಪುರುಷ ಜಾತಕ ಆಗಿದ್ರೆ ಅದು ಹೆಂಡತಿ ಕಾರಕ, ಅಥವಾ ಸ್ತ್ರೀ ಜಾತಕ ಆಗಿದ್ರೆ ಜೀವಕಾರಕರು ಮತ್ತೆ ಅಕ್ಕನಿಗೂ ಕೂಡ ಕಾರಕರಾಗ್ತಾರೆ. ಸೊ ಇಲ್ಲಿ ಇವರಿಗೆ ಅಕ್ಕನು ಕೂಡ ಒನ್ ವೇ ರಾಶಿಯಲ್ಲಿದ್ದಾರೆ. ಇನ್ನು ಶನಿಗ್ರಹರು ಬಂದ್ಬಿಟ್ಟು ವಾಯು ತತ್ವದಲ್ಲಿದ್ದಾರೆ. ಸೊ ಜಾತಿ ಕೂಡ ಜಾತಿಯ ಜನರು ಕೂಡ ಇವರಿಗೆ ಆಗ್ ಬರೋದಿಲ್ಲ. ಅದೇ ತರ ಕುಜಗ್ರಹರು ರಕ್ತ ಸಂಬಂಧಿಕರಿಗೆ ಕಾರಕ. ಇವರು ವಾಯು ತತ್ವದಲ್ಲಿರೋದ್ರಿಂದ ಈ ಕುಜಗ್ರಹರು ರಕ್ತ ಸಂಬಂಧಿಕರು, ಗಂಡ ಮತ್ತೆ ತಮ್ಮ ಮೂವರಿಗೂ ಕಾರಕರಾಗ್ತಾರೆ. ಸೊ ಇವ್ರುಗಳು ಕೂಡ ಈ ಜಾತಕರಿಗೆ ಅಷ್ಟೊಂದು ಯೂಸ್ಫುಲ್ ಆಗೋದಿಲ್ಲ ಅಂತ ಹೇಳ್ಬೋದು. ಒಟ್ಟಲ್ಲಿ ಈ ಜಾತಕರಿಗೆ ಸ್ನೇಹಿತರು, ಅಕ್ಕ, ಜಾತಿಯ ಜನರು, ರಕ್ತ ಸಂಬಂಧಿಕರು, ಗಂಡ, ತಮ್ಮ ಇವರೆಲ್ಲರೂ ಒನ್ ವೇ ರಾಶಿಯಲ್ಲಿದ್ದಾರೆ. ಸೊ ಈ ಜಾತಕರೇ ಒನ್ ವೇ ಆಗಿರೋದ್ರಿಂದ ಇವ್ರು ಕಟ್ಕೊಂಡು ಸಂಬಂಧಗಳ ಜೊತೆ ತುಂಬ ಆದಷ್ಟು ಚೆನ್ನಾಗಿರೋದಕ್ಕೆ ಪ್ರಯತ್ನ ಪಡ್ಬೇಕು. ಇಲ್ಲ ಅಂತಂದ್ರೆ ಸಮಸ್ಯೆಗೆ ಕಾರಣ ಆಗತ್ತೆ. ಈ ಜಾತಕರಲ್ಲಿ ಟೂ ವೇ ಸಂಬಂಧಗಳು ಅಂತಂದ್ರೆ ಸೂರ್ಯ ಬಂದ್ಬಿಟ್ಟು ಇವರಲ್ಲಿ ಭೂತತ್ವದಲ್ಲಿದ್ದಾನೆ ವೃಷಭ ರಾಶಿಯಲ್ಲಿ. ಸೊ ಇವು ತಂದೆ, ಮಾವ, ಅಳಿಯ, ಮಗ ಇವರಿಗೆ ಟೂ ವೇ ರಾಶಿಯಲ್ಲಿ ಇದ್ದಾರೆ, ಇವರಿಗೆ ರೆಸ್ಪಾಂಡ್ ಮಾಡ್ತಾರೆ. ಇನ್ನು ಚಂದ್ರ ಕೂಡ ಇವರಿಗೆ ಟೂ ವೇ ರಾಶಿಯಲ್ಲೇ ಇದ್ದಾನೆ. ಚಂದ್ರ ಬಂದ್ಬಿಟ್ಟು ಇವರಿಗೆ ಭೂಮಿ ತತ್ವದಲ್ಲಿ ಇದ್ದಾನೆ. ಸೊ ಆದ್ರಿಂದ ಚಂದ್ರ ತಾಯಿ, ಅತ್ತೆ, ಮಗಳು, ಸೊಸೆ ಇವರಿಗೆ ಕಾರಕರಾಗಿರೋದ್ರಿಂದ ಇವರೆಲ್ಲರೂ ಕೂಡ ಇವರಿಗೆ ತುಂಬಾ ಯೂಸ್ಫುಲ್ ಆಗಿರ್ತಾರೆ. ಅಥವಾ ಇವರಿಗೆ ಟೂ ವೇ ಸಂಬಂಧವನ್ನ ಹೊಂದಿರ್ತಾರೆ ಅಂತ ನಾವು ಹೇಳ್ಬೋದಾಗತ್ತೆ. ನೆಕ್ಸ್ಟ್ ಜಾತಕವನ್ನ ನೋಡೋಣ. ಇದು ಒಂದು ಸ್ತ್ರೀ ಜಾತಕ. ಈ ಜಾತಕದಲ್ಲಿ ಜೀವಕಾರಕರಾದಂತ ಶುಕ್ರರು ಅಗ್ನಿ ತತ್ವದಲ್ಲಿದ್ದಾರೆ, ಸಿಂಹರಾಶಿ. ಸೊ ಇವರು ಕೂಡ ಯಾರೊಡನೆನು ಅಷ್ಟೊಂದು ರೆಸ್ಪಾನ್ಸ್ ಮಾಡೋದಿಲ್ಲ. ಇವರಿಗೆ ಒನ್ ವೇ ರಾಶಿಯಲ್ಲಿರೋರು ಯಾರಪ್ಪ ಅಂತಂದ್ರೆ ಕುಜಗ್ರಹರು. ಕುಜಗ್ರಹರು ಕೂಡ ಇವರಿಗೆ ಸಿಂಹರಾಶಿಯಲ್ಲೇನೆ ಇದ್ದಾರೆ. ಸೊ ಇವರಿಗೆ ರಕ್ತ ಸಂಬಂಧಿಕರು, ಗಂಡ, ತಮ್ಮ ಇವ್ರು ಯಾರನ್ನು ಕೂಡ ಅಷ್ಟೊಂದು ತಮ್ಮ ದೃಷ್ಟಿಕೋನದಲ್ಲಿ, ಅಂದ್ರೆ ಇವ್ರಿಗೆ ಆಪೋಸಿಟ್ ದೃಷ್ಟಿಕೋನದಲ್ಲೇ ಇರ್ತಾರೆ. ಇನ್ನು ಚಂದ್ರನು ಕೂಡ ಇವರಿಗೆ, ಚಂದ್ರ ತುಲಾ ರಾಶಿಯಲ್ಲಿದ್ದಾನೆ, ಇವನು ಕೂಡ ಇವರಿಗೆ ಅಷ್ಟೊಂದು ಹೆಲ್ಪ್ಫುಲ್ ಆಗಿ ಇರೋದಿಲ್ಲ. ಯಾಕಂದ್ರೆ ಇವರು ವಾಯುತತ್ವದಲ್ಲಿದ್ದಾರೆ. ಚಂದ್ರಕಾರಕರಾದಂತಹ ತಾಯಿ, ಅತ್ತೆ, ಮಗಳು, ಸೊಸೆ ಇವರೆಲ್ಲರೂ ಕೂಡ ಇವ್ರಿಗಷ್ಟೊಂದು ಆಗಿ ಬರೋದಿಲ್ಲ. ಇನ್ನು ಶನಿ ಬಂದ್ಬಿಟ್ಟು ಇವ್ರುನು ಕೂಡ ತುಲಾರಾಶಿಯಲ್ಲೇ ಇದ್ದಾರೆ. ಸೊ ವಾಯುತತ್ವದಲ್ಲಿದ್ದಾರೆ. ಆದ್ರಿಂದ ಶನಿ ಏನಕ್ಕೆ ಕಾರಕನಾಗ್ತಾನೆ ಅಂದ್ರೆ ಜಾತಿ. ಸೊ ಈ ಜಾತಿಯ ಜನರು ಕೂಡ ಇವರಿಗೆ ಒನ್ ವೇನಲ್ಲೇನೆ ಇರ್ತಾರೆ. ಅದೇ ತರ ಬುಧ ಬಂದ್ಬಿಟ್ಟು ಸ್ನೇಹಿತರಿಗೆ ಕಾರಕನಾಗ್ತಾನೆ. ಈ ಬುಧ ಮತ್ತೆ ಸೂರ್ಯ ಬಂದ್ಬಿಟ್ಟು ತಂದೆ, ಮಾವ, ಮಗ, ಅಳಿಯ ಇವರಿಗೆ ಕಾರಕರಾಗ್ತಾರೆ. ಇವರಿಬ್ರು ಮಾತ್ರ ಇವರಿಗೆ ಟೂ ವೇ ರಾಶಿಯಲ್ಲಿರೋದ್ರಿಂದ ಇವರು ಜಾತಕರಿಗೆ ಸರಿಯಾಗಿ ರೆಸ್ಪಾನ್ಸ್ ಕೊಡ್ತಾರೆ ಅಂತ ಹೇಳ್ಬೋದು. ಇವರಿಂದ ಮಾತ್ರ ನಾವು ಈ ಜಾತಕರು ನಿರೀಕ್ಷೆಯನ್ನ ಮಾಡ್ಬೋದಾಗಿರುತ್ತೆ. ಇದೊಂದು ಪುರುಷ ಜಾತಕ ಆಗಿದೆ. ಇದರಲ್ಲಿ ಜೀವಕಾರಕ ಗುರು ಒನ್ ವೇ ರಾಶಿಯಲ್ಲಿದ್ದಾರೆ. ಸೊ ಇವರು ಸ್ವಲ್ಪ ಇಂಟ್ರಾವರ್ಟ್ ಆಗಿರ್ತಾರ. ಇವರಲ್ಲಿ ಒನ್ ವೇ ಸಂಬಂಧಗಳು ಯಾವ್ಯಾವು ಅಂತ ನಾವು ನೋಡೋದಾದ್ರೆ, ರಕ್ತ ಸಂಬಂಧಿಕರಿಗೆ ಕಾರಕ, ರಕ್ತ ಸಂಬಂಧಿಕರಿಗೆ ಅಲ್ಲ, ಕುಜಗ್ರಹರು ಬಂದ್ಬಿಟ್ಟು ರಕ್ತ ಸಂಬಂಧಿಕರಿಗೆ ಕಾರಕರ. ಇವರು ಕೂಡ ಒನ್ ವೇ ರಾಶಿಯಲ್ಲಿದ್ದಾರೆ. ಸೂರ್ಯ ತಂದೆ, ಮಗ, ಅಳಿಯ, ಮಾವ ಇವ್ರಿಗೆ ಕಾರಕ, ಇವ್ರು ಕೂಡ ಒನ್ ವೇ ರಾಶಿಯಲ್ಲೇ ಇದ್ದಾರೆ. ಇನ್ನು ಹೆಂಡತಿಗೆ ಕಾರಕನಾದಂತಹ ಶುಕ್ರ, ಹಾಗೆ ಸ್ನೇಹಿತರಿಗೆ ಕಾರಕನಾದಂತಹ ಬುಧ, ಇವ್ರು ಎಲ್ಲರೂ ಕೂಡ ಇವರಿಗೆ ಒನ್ ವೇ ರಾಶಿಯಲ್ಲಿಯೇ ಇದ್ದಾರೆ. ಸೊ ಇವರುಗಳು ಈ ಕಟ್ಕೊಂಡ ಸಂಬಂಧಗಳಿಂದ ಯಾವುದೇ ತರವಾದಂತಹ ಎಕ್ಸ್ಪೆಕ್ಟೇಷನ್ ಇಟ್ಕೊಳಂಗಿಲ್ಲ. ಅದೇ ತರ ಟೂ ವೇ ಸಂಬಂಧಗಳು ಯಾವ್ಯಾವಪ್ಪ ಇಲ್ಲಿ ಅಂತಂದ್ರೆ, ಚಂದ್ರಕಾರಕನಾಗಿರೋದ್ರಿಂದ ಇವರೆಲ್ಲರಿಂದನೂ ಇವರು ಏನಾದ್ರೂ ಸ್ವಲ್ಪ ಬಯಸ್ಬೋದಾಗತ್ತೆ. ಅದೇ ರೀತಿ ಶನಿ ಜಾತಿಗೆ ಕಾರಕ, ಜಾತಿಯ ಜನರಿಂದನೂ ಕೂಡ ಇವರು ಸ್ವಲ್ಪ ಎಕ್ಸ್ಪೆಕ್ಟ್ ಮಾಡ್ಬೋದಾಗತ್ತೆ ಅಂತ ನಾವು ಹೇಳ್ಬೋದಾಗತ್ತೆ.